ನಮಸ್ಕಾರ ರೈತ ಬಂದವರೇ, ದಿನನಿತ್ಯ ನಾವು ಈ ಉಪಯೋಗಿಸ್ತಕ್ಕಂಥ ಈ ಒಂದು ರಸಗೊಬ್ಬರದಿಂದ ನಮ್ಮ ಭೂಮಿಯು ಗಟ್ಟಿ ಆಗ್ತಾ ಇದೆ. ಈ ಒಂದು ಗಟ್ಟಿಯಾದಂತಹ ಭೂಮಿಯಲ್ಲಿ ಬೇರುಗಳು ಸರಾಗವಾಗಿ ಉಸಿರಾಡದೆ ಈ ಶಾರೀರಿಕ ವೈಪರೀತ್ಯಗಳು ನಮ್ಮ ತೋಟದಲ್ಲಿ, ಹೊಲಗಳಲ್ಲಿ ಕಂಡು ಬರ್ತಾ ಇದೆ. ಎಷ್ಟೋ ತೋಟದಲ್ಲಿ ಬೇರುಗಳು ಉಸಿರಾಡಕ್ಕಾಗದೆ ಒಂದು ಗಟ್ಟಿಯಾದ ವಾತಾವರಣ ಅಲ್ಲಿ ಏರ್ಪಡ್ತಿದೆ. ಇದರಿಂದ ದಿನೇ ದಿನೇ ನಮ್ಮ ಭೂಮಿಯ ಫಲವತ್ತತೆ ಕಡಿಮೆ ಆಗ್ತಾ ಇದೆ. ಎಷ್ಟೋ ಜನರು ಸಾವಯವಕ್ಕೆ ಸಾವಯವ ಪದ್ಧತಿಯನ್ನ ಅನುಸರಿಸ್ಬೇಕಂತೇಳಿ ಎಷ್ಟೋ ಜನ ಮೋಸ ಹೋಗಿರೋರು ತುಂಬಾ ಜನ ಇದ್ದಾರೆ. ಯಾಕಂತಂದ್ರೆ ನೀವು ಸಾವಯವ ಹೋಗ್ತೀನಿ ಅಂದ್ಬಿಟ್ಟೆ ತುಂಬಾ ಜನ ನಿಮ್ಮ ಮನೆಗೆ ಬಂದ್ಬಿಟ್ಟು ಸಾವಯವ ಔಷಧಿ ಆ ಥರ ಇದೆ ಈ ಥರ ಇದೆ ಅಂತ ಹೇಳಿ ತುಂಬಾ ಕಂಪ್ನಿಯವರು ನಿಮಗೆ ಕೊಟ್ಬಿಟ್ಟು ನಿಮಗೆ ಮೋಸ ಮಾಡುವಂತಹ ಚಾನ್ಸಸ್ ತುಂಬಾ ಇರುತ್ತೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ನೀವೇ ನಿಮ್ಮ ಮನೆಯಲ್ಲಿ ತಯಾರಿಸ್ಕೋಬಹುದಾದಂತಹ ಒಂದು ಸಾವಯವ ಪದ್ಧತಿ. ಒಂದು ಆರೋಗ್ಯವಂತ ಮಣ್ಣು ಯಾವ ರೀತಿಯಾಗಿರ್ಬೇಕಂತಂದ್ರೆ, ಯಾವುದೇ ಒಂದು ತೋಟದಲ್ಲಿ ನೀವು ನೆಡ್ ನಡೆದು ಹೋಗ್ಬೇಕಾದ್ರೆ ಅಲ್ಲಿ ಒಂದು ಕಾಡು ಮಣ್ಣಿನ ವಾಸನೆ ಬರಬೇಕು. ಈ ಒಂದು ಕಾಡು ಮಣ್ಣಿನ ವಾಸನೆ ಬಂದಾಗ ಆ ಮಣ್ಣಿನಲ್ಲಿ ಒಂದು ಫಲವತ್ತಾದಂತ ಒಂದು ಅಂಶ ಇರುತ್ತೆ. ಮಳೆ ಬಂದಂತಹ ಸಂದರ್ಭದಲ್ಲಿ ಫಲವತ್ತಾಗಿರ್ತಕ್ಕಂಥ ಭೂಮಿಯು ಆ ನೀರನ್ನ ಆ, ಇಂಗಿಸ್ಕೊಳ್ಳುತ್ತದೆ. ಫಲವತ್ತತೆ ಇಲ್ಲದೆ ಇರತಕ್ಕಂಥ ಭೂಮಿ ಅದನ್ನ ಹರಿದೋಗೋದಕ್ಕೆ ಬಿಡುತ್ತೆ. ಹಸಿರೆಲೆ ಗೊಬ್ಬರ ಅಂದ ತಕ್ಷಣ ನಿಮಗೆ ತಲೆಯಲ್ಲಿ ಬರೋದು ಸೆಣಬ, ಡಯಂಚ, ನಸುಗುನ್ನಿ, ಅವರಿ, ಅಲಸಂದಿ ಈ ತರ ನಿಮ್ಮ ಮೈಂಡಲ್ಲಿ ಬರ್ಬೋದು. ಇಲ್ಲಿ ನಾವು ತಗೊಳ್ತಾ ಇರ್ತಕ್ಕಂಥ ಈ ಒಂದು ಹಸಿರೆಲೆ ಗೊಬ್ಬರದಲ್ಲಿ ಒಟ್ಟು ಹದಿನಾರು ರೀತಿಯಾದಂತಹ ವಿವಿಧ ಧಾನ್ಯಗಳನ್ನ ನಾವಿಲ್ಲಿ ಬಳಸ್ತೀವಿ. ವಿವಿಧ ಧಾನ್ಯಗಳು ಬಳಸ್ತಕ್ಕಂಥ ಉದ್ದೇಶ ಏನಂತಂದ್ರೆ, ಏನೋ ಒಂದು ಭೂಮಿಯಲ್ಲಿ ಬೆಳಿಬೇಕಂತಂದ್ರೆ ಒಂದು ಸಸ್ಯ ಒಂದೊಂದು ಪೋಷಕಾಂಶಗಳನ್ನ ಕೊಡುತ್ತೆ. ಈ ರೀತಿಯಾಗಿ ವಿವಿಧ ಬೆಳೆಗಳನ್ನ ನಾವು ಬೆಳೆಯೋದ್ರಿಂದ ವಿವಿಧ ಬೆಳೆಗಳು ವಿವಿಧ ಪೋಷಕಾಂಶಗಳನ್ನ ಭೂಮಿಯಲ್ಲಿ ನೀಡುತ್ತದೆ. ಆಯುರ್ವೇದದ ಪ್ರಕಾರ ಆರು ರಸಗಳಿರ್ತವೆ. ಈ ರೀತಿಯಾಗಿ ನಾವು ವಿವಿಧ ರೀತಿಯಾದಂತಹ ಬೆಳೆಗಳನ್ನ ನಾವು ಬೆಳೆಯೋದ್ರಿಂದ ನಮ್ಮ ಭೂಮಿನಲ್ಲಿ ಅವು ಬೇರಿನ ಒಂದು ತೆಗೆದುಕೊಳ್ಳುವಂತಹ ಜಾಗ, ಬೆಳೆಯ ಹೋಗುವಂತಹ ಪಸರಿಸುವಂತಹ ವಿಧಾನ ಬೇರೆ ಆಗಿರ್ತದೆ. ಈ ರೀತಿಯಾಗಿ ನಮ್ಮ ಭೂಮಿಯಲ್ಲಿ ಅದು ಹರಳ್ಕೊಂಡ್ಬಿಟ್ಟು ಭೂಮಿಗೆ ಉಸಿರಾಡೋದಕ್ಕೆ ಅದು ಸಹಾಯವನ್ನ ಮಾಡ್ತದೆ. ಅದೇ ರೀತಿ ಇದು ಬೆಳೆದು ದೊಡ್ಡದಾದ್ಮೇಲೆ ಒಂದು ಒಳ್ಳೆ ಸಾವಯವ ಗೊಬ್ಬರ ಆಗಿ ಇದು ನಮಗೆ ನೀಡ್ತದೆ. ಫಾರ್ ಎಕ್ಸಾಂಪಲ್, ನಾವು ಯಾವುದೇ ಒಂದು ಬೆಳೆ ಅಂತ ತಗೊಂಡ್ರೆ ಒಂದು ಬೆಳೆ ಒಂದು ನ್ಯೂಟ್ರಿಯೆಂಟ್ಸ್ ಅನ್ನ ಮಾತ್ರ ಕೊಡುತ್ತೆ. ಈ ರೀತಿಯಾಗಿ ನಾವು ಹದಿನಾರು ರೀತಿಯಾದಂತಹ ಬೆಳೆಗಳನ್ನ ಬೆಳೆಯೋದ್ರಿಂದ ಅದು ಹದಿನಾರು ರೀತಿಯಾದಂತಹ ನ್ಯೂಟ್ರಿಯೆಂಟ್ಗಳನ್ನ ಅದು ಭೂಮಿಯಲ್ಲಿ ನೀಡುತ್ತೆ. ನೀವು ಇಲ್ಲಿ ಕೇಳ್ಬೋದು, ಇದೇನು ತುಂಬಾ ಖರ್ಚಾಗ್ಬೋದು ಹಂಗೆ ಹಿಂಗೆ ಅಂತ ಹೇಳ್ಬೋದು. ಬಟ್ ಇದು ನೀವೇನ್ ನಾರ್ಮಲ್ ಆಗಿ ಸೇಮ್ ಸಿಂಗಲ್ ಆಗಿ ಬೆಳೆಯೋಕೆ ಏನು ಹೋಗ್ತಿರಲ್ಲ, ಆ ಒಂದು ಖರ್ಚಿನಲ್ಲೇ ನೀವು ಈ ರೀತಿಯಾದಂತಹ ಬೆಳೆಗಳನ್ನ ನಿಮ್ಮ ತೋಟದಲ್ಲಿ ಅಥವಾ ನಿಮ್ಮ ಹೊಲದಲ್ಲಿ ಬೆಳೆಯಬಹುದಾಗಿದೆ. ಮೊದಲನೆಯದಾಗಿ ನಾವು ಏಕದಳದಲ್ಲಿ ನಾರಿನಾಂಶ ಹೆಚ್ಚಿರ್ತಕ್ಕಂಥ ಈ ಒಂದು ಏಕದಳ ಧಾನ್ಯಗಳಾದ ಜೋಳ, ಮೆಕ್ಕೆಜೋಳ, ಸೆಣಬುಗಳನ್ನ ಇಲ್ಲಿ ನಾವು ತಗೊಳ್ತಾ ಇದ್ದೇವೆ. ಅದೇ ರೀತಿ ದ್ವಿದಳ ಧಾನ್ಯ ರೈಸೋಬಿಯಂ ಹೆಚ್ಚಿರ್ತಕ್ಕಂಥ ದ್ವಿದಳ ಧಾನ್ಯಗಳಾದಂತಹ ಬೀನ್ಸು, ಹುರುಳಿ, ಹೆಸರು, ಅಲಸಂದಿಯನ್ನ ಇಲ್ಲಿ ತೆಗೆದುಕೊಂಡಿದ್ದೇವೆ. ಅದೇ ರೀತಿ ತಂಪು, ಆಕ್ಸಿಡೆಂಟ್ ಹಾಗೂ ಎಣ್ಣೆ ಗುಣನ ಹೊಂದಿರತಕ್ಕಂಥ ಬೆಳೆಗಳಾದ ಕೊತ್ತಂಬರಿ, ಮೆಂತೆ ಈ ರೀತಿಯಾದಂತಹ ವಿವಿಧ ನವಧಾನ್ಯಗಳನ್ನ ಇಲ್ಲಿ ತಗೊಂಡ್ಬಿಟ್ಟು ನಾವು ನಮ್ಮ ತೋಟದಲ್ಲಿ ಎರಚಬೇಕಾಗ್ತದೆ. ನೀವು ಅಕಸ್ಮಾತ್ ಇಲ್ಲಿ ಏನಾದರೂ ನೀವು ಎಳ್ಳಿನ ಬೀಜ ಏನಾದರೂ ತಗೊಂಡಿತ್ತಿ ಅಂದ್ರೆ ಎಳ್ಳಿನ ಬೀಜ ಸಣ್ಣದಿರ್ತವೆ. ಈ ಒಂದು ಎಳ್ಳಿನ ಬೀಜನ ನೀವು ಮರಳಲ್ಲಿ ಮಿಶ್ರಣ ಮಾಡಿಬಿಟ್ಟು ಕೊನೆಗೆ ಹಾಕ್ಬೇಕಾಗ್ತದೆ. ಯಾಕಂದ್ರೆ ಎಳ್ಳು ಒಂದೇ ಕಡೆ ಸೇರುವಂತ ಚಾನ್ಸಸ್ ಇರೋದ್ರಿಂದ ನೀವು ಅದನ್ನ ಮರಳಲ್ಲಿ ಮಿಶ್ರಣ ಮಾಡ್ಕೊಂಡ್ಬಿಟ್ಟು ಕೊನೆಗೆ ಹಾಕಿ ಇನ್ನು ಉಳ್ಕಿರ್ತಕ್ಕಂಥ ಯಾವೊಂದು ಬೀಜನ ಕ್ಲೀನಾಗಿ ಮಿಶ್ರಣ ಮಾಡಿಬಿಟ್ಟು ತೋಟದಲ್ಲಿ ಎರಚ್ಬಿಡ್ರಿ. ಈ ರೀತಿಯಾಗಿ ಎರಚಿರ್ತಕ್ಕಂಥ ಈ ಒಂದು ಹಸಿರೆಲೆ ಗೊಬ್ಬರನ ಹೂವು ಬರೋದಕ್ಕಿಂತ ಮುಂಚೆ ಸಾಮಾನ್ಯವಾಗಿ ನಲವತ್ತೈದರಿಂದ ಐವತ್ತು ಐವತ್ತೈದು ದಿನದ ಒಳಗಡೆನೆ ನಿಮಗೆ ಎಲ್ಲಿ ಒಂದು ಹತ್ತು ಪರ್ಸೆಂಟ್ ಹೂ ಕಾಣುತ್ತಲ್ಲ, ಹತ್ತು ಪರ್ಸೆಂಟ್ ಹೂ ಕಂಡುಬಿಟ್ಟನೆ ನೀವಲ್ಲಿ ಟ್ಯಾಕ್ಟ್ರಿಂದ ಇದನ್ನ ಒಡಿಸ್ಬೇಕಾಗುತ್ತೆ. ಈ ರೀತಿಯಾಗಿ ಒಡಿಸಿದ ನಂತರ ಈ ಒಂದು ಹಸಿರೆಲೆ ಗೊಬ್ಬರ ನಮ್ಮ ಭೂಮಿಗೆ ಹೋಗ್ಬಿಟ್ಟು ಅದು ಒಂದು ಅದರಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನ ಕೊಟ್ಬಿಟ್ಟು ನಮ್ಮ ಮಣ್ಣಿನ ರಚನೆಯನ್ನ ಸರಿ ಮಾಡೋದಲ್ಲದೆ ಈ ಒಂದು ಸೂಕ್ಷ್ಮಾಣು ಜೀವಿಗಳನ್ನ ಚಟುವಟಿಕೆಗಳನ್ನ ಹೆಚ್ಚು ಮಾಡಿ ನಮ್ಮ ಭೂಮಿಗೆ ಅಗತ್ಯವಿರತಕ್ಕಂಥ ಪೋಷಕಾಂಶಗಳನ್ನ ಇದು ನೀಡ್ತದೆ. ಯಾರ್ಯಾರು ಶುಂಠಿ ಬೆಳಿತೀರಿ, ಅರಶಿನ ಬೆಳಿತೀರಿ, ತರಕಾರಿ ಬೆಳಿತೀರಿ, ಕಬ್ಬು ಬೆಳಿತೀರಿ, ಯಾವ ರೈಸ್ ಬೆಡ್ಡಲ್ಲಿ ಬೆಡ್ ಮಾಡ್ಕೊಂಡ್ಬಿಟ್ಟು ನೀವು ಒಂದು ಬೆಳೆಯನ್ನ ಬೆಳಿತೀರಿ, ನೀವು ಬೆಳೆ ಬೆಳೆಯೋದಕ್ಕಿಂತ ಒಂದು ನಲವತ್ತೈದರಿಂದ ಒಂದು ಅರವತ್ತೆರಡು ತಿಂಗಳು ಮುಂಚಿತವಾಗಿ ನೀವು ಒಂದಡಿ ಹೈಟ್ ಇರಲಿ, ಒಂದು ಹತ್ತಡಿ ಉದ್ದ ಇರಲಿ, ಈ ರೀತಿಯಾದಂಥ ಒಂದು ಬೆಡ್ಗಳನ್ನು ಮಾಡ್ಕೊಂಬಿಡಿ. ಈ ಬೆಡ್ಗಳನ್ನು ಮಾಡ್ಕೊಂಡ್ಬಿಟ್ಟು ನೀವು ಒಂದು ಹತ್ತಡಿ ಉದ್ದದ ಬೆಡ್ಡಿಗೆ ಒಂದು ನೂರು ಗ್ರಾಮ್ ಬೀಜನ ಮಿಶ್ರಣ ಮಾಡ್ಕೊಂಡ್ಬಿಟ್ಟು ನೂರು ಗ್ರಾಮ್ ಬೀಜನ ಅಲ್ಲಿ ಹಾಕ್ಬಿಡಿ. ಈ ಒಂದು ನೂರು ಗ್ರಾಮ್ ಬೀಜ ನಾಲ್ಕೈದು ದಿನದಲ್ಲಿ ಇದು ಮೊಳಕೆ ಹೊಡಿತದೆ. ನಾಲ್ಕೈದು ದಿನ ಮೊಳಕೆ ಹೊಡೆದಾದ್ಮೇಲೆ ನಿಮಗೆ ಒಂದು ನಲವತ್ತೈದರಿಂದ ಅರವತ್ತು ದಿನದಲ್ಲಿ ಒಂದು ಹತ್ತು ಪರ್ಸೆಂಟ್ ಹೂವಾಡೋ ಸಮಯದಲ್ಲಿ ಇವುಗಳನ್ನ ನೀವು ಬೇರೆ ಸಮೇತ ಕಿತ್ತಾಕ್ಬೇಕು. ಬೇರೆ ಸಮೇತ ಕಿತ್ಬಿಟ್ಟು ಅದು ಸಣ್ಣದಾಗಿ ಕತ್ತರಿಸ್ಬೇಕು. ಈ ರೀತಿಯಾಗಿ ಸಣ್ಣದಾಗಿ ಕತ್ತರಿಸ್ಬಿಟ್ಟು ಇದನ್ನ ಬೆಡ್ ಮೇಲೆ ಹಾಕಿ. ಈ ಬೆಡ್ ಮೇಲೆ ಹಾಕ್ಬಿಟ್ಟು ಒಂದು ಹತ್ತು ಲೀಟರ್ ನೀರಿಗೆ ಮೂರು ಲೀಟರ್ನಂತೆ ಪಂಚಗವ್ಯ ತಗೊಳ್ಳಿ. ಈ ಒಂದು ಪಂಚಗವ್ಯನ ಇದ್ರ ಮೇಲ್ಗಡೆ ಸ್ಪ್ರೇ ಮಾಡ್ಕೊಂತ ಬನ್ನಿ. ಈ ರೀತಿಯಾಗಿ ಸ್ಪ್ರೇ ಮಾಡಿದ ನಂತರ ಇದ್ರ ಮೇಲೆ ಒಂದು ಇಂಚು ಮಣ್ಣು, ಒಂದು ಇಂಚು ಮಣ್ಣನ್ನ ಇದ್ರ ಮೇಲ್ಗಡೆ ಹಾಕಂತ ನೀವು ಇಪ್ಪತ್ತು ದಿನದವರೆಗೆ ಡೈಲಿ ನೀರು ಹಾಕಂತ ಇರ್ಬೇಕಾಗ್ತದೆ. ಈ ರೀತಿಯಾಗಿ ಇಪ್ಪತ್ತು ದಿನದ ನಂತರ ಈ ಒಂದು ಮಣ್ಣು ಅಲ್ಲಿ ಗೊಬ್ಬರ ಆಗಿ, ಹಸಿರೆಲೆ ಗೊಬ್ಬರ ಆಗಿ, ಯಾರೋ ಗ್ರೀನ್ ಗೊಬ್ಬರ ಆಗಿ ಅದು ಕನ್ವರ್ಟ್ ಆಗ್ತದೆ. ಈ ರೀತಿಯಾದ ಒಂದು ಗೊಬ್ಬರ ಒಂದು ಹನ್ನೆರಡು ಟನ್ ನೀವು ಒಂದು ಹನ್ನೆರಡು ಟನ್ ಕಾಂಪೋಸ್ಟ್ಗೆ ಒಂದು ಸಮ ಆಗಿರ್ತದೆ. ಈ ರೀತಿಯಾಗಿ ಬೆಳೆದ್ಬಿಟ್ಟು ನೀವು ನಿಮ್ಮ ಮಣ್ಣಿನ ರಚನೆಯನ್ನ ಸ ವೃದ್ಧಿಪಡಿಸ್ಕೋಬೋದು, ಸೂಕ್ಷ್ಮಾಣು ಜೀವಿಗಳ ಚಟುವಟಿಕೆಗಳನ್ನ ಹೆಚ್ಚು ಮಾಡ್ಕೋಬೋದು. ನಿಮ್ಮ ಭೂಮಿಯಲ್ಲೇ ನೀವು ಪೋಷಕಾಂಶಗಳನ್ನ, ಸೂಕ್ಷ್ಮ ಪೋಷಕಾಂಶ, ಪ್ರಧಾನ ಪೋಷಕಾಂಶ, ಲಘು ಪೋಷಕಾಂಶಗಳನ್ನ ಇಲ್ಲಿ ನೀವು ನೀಡ್ಬೋದಾಗಿದೆ. ನಾನು ಮಾಡಿರ್ತಕ್ಕಂಥ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನೀವು ನಿಮ್ಮ ಫ್ರೆಂಡ್ಸ್ ಗ್ರೂಪು, ನಿಮ್ಮ ಫೇಸ್ಬುಕ್ ಗ್ರೂಪು, ವಾಟ್ಸಪ್ ಗ್ರೂಪ್ ಆಗಿರ್ಬೋದು, ಅದರಲ್ಲಿ ಶೇರ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಡೌಟ್ ಇತ್ತಂತಂದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿ. ಇನ್ನೊಂದು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.